ನನ್ನ ಕೆರಿಯರ್ಗೆ, ನಾವಿಲ್ಲಿ ಕೂತಿರೋ ಎಲ್ರಿಗೂ ಈ ಸಿನಿಮಾ ಬಹಳ ಬಹಳ ಮುಖ್ಯ. ಯಾಕೆ ಅಂದರೆ ಇವತ್ತು ಈ ಸಿನಿಮಾ ಚೆನ್ನಾಗಾಯಿತು ಅಂತಂದರೆ ದೇವ್ರ ದಯೆಯಿಂದ ಮುಂದಿನ ದಿನಗಳಲ್ಲಿ ಹೊಸಬ್ರ ಮೇಲೆ ದುಡ್ಡು ಹಾಕುವಂಥ ಭರವಸೆ ಎಲ್ರಿಗೂ ಬರುತ್ತೆ. ಅಕಸ್ಮಾತ್ ಅದಾಗಲಿಲ್ಲ ಅಂತಂದರೆ ಮತ್ತೆ ಆ ಅಂಜಿಕೆಗಳು ಶುರುವಾಗುತ್ತೆ, ಹಾಕ್ಬೋದಾ ಆಗಲ್ವಾ ಅಂತ. ನನ್ನ ಕೆರಿಯರ್ಗೆ ನಾನು ಈ ಸಿನಿಮಾ ಯಾವಾಗಲೂ ಹೇಳ್ತಾ ಇರ್ತೀನಿ ನಮ್ಮ ನಿರ್ಮಾಪಕರಿಗೆ, ಈ ಸಿನಿಮಾ ಪೂರ್ತಿಯಾಗಿ ನಾನು ತೆರೆ ಮೇಲೆ ನೋಡಿದಾಗ ನಾನು ಅವ್ರ ಸಂಬಂಧಿಕರೇನೋ, ನನ್ನ ಲಾಂಚ್ ಮಾಡೋಕ್ಕೋಸ್ಕರ ಈ ಸಿನಿಮಾ ಮಾಡಿದಾರೇನೋ ಅನ್ನೋ ಅಷ್ಟ್ರ ಮಟ್ಟಿಗಿದೆ ಈ ಸಿನಿಮಾ. ಯಾಕಂದ್ರೆ ನನ್ನೊಳಗಿರುವ ಒಬ್ಬ ಕಲಾವಿದನ್ನ ಸಂಪೂರ್ಣವಾಗಿ ಪರಿಚಯ ಮಾಡಿಕೊಟ್ಟಿದ್ದಾರೆ ಜನರಿಗೆ. ಒಂದೊಂದು ಪಾತ್ರವಾಗಿ ಒಂದೊಂದು ಸಿನಿಮಾದಲ್ಲಿ ಮಾಡ್ಬೋದು, ಬಟ್ ಈ ಸಿನಿಮಾದಲ್ಲಿ ಮೂರು ಶೇಡ್ ಇದೆ, ಒಂದು ಟ್ರಾವೆಲ್ ಜರ್ನಿ ಇದೆ. ಸೊ ಅದೆಲ್ಲ ಕಲಾವಿದರಿಗೂ ಸಿಗೋದಿಲ್ಲ ಸರ್ ಆ ಥರದ ಒಂದು ಪಾತ್ರ. ಸೊ ಅದು ನನಗೆ ಸಿಕ್ಕಿದೆ. ನನ್ನ ಕೈಲಾದಷ್ಟು, ನನಗೆ ತಿಳಿದಷ್ಟು ಆ ಪಾತ್ರವನ್ನು ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಇನ್ನು 16ನೇ ತಾರೀಕು ರಿಲೀಸ್ ಆದಾಗ ನೀವೆಲ್ಲ ನೋಡಿ ಹೇಗೆ ಬಂದಿದೆ ಅಂತ ಹೇಳಬೇಕು ಸರ್.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.